ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to the channel Manjunath Bagalkote. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಈಗಾಗಲೇ ಶುರುವಾಗಿ ಬಿಗ್ ಬಾಸ್ ಮನೆಗೆ ಒಟ್ಟಾರೆಯಾಗಿ ಹದಿನೇಳು ಜನ ಸ್ಪರ್ಧಿಗಳು ಮನೆ ಸೇರಿದ್ದಾರೆ. ಅದರಲ್ಲಿ ಕೆಲವರು ಸ್ವರ್ಗ ಮತ್ತು ಇನ್ನು ಕೆಲವರು ನರಕಕ್ಕೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಆದರೆ ನಾವಿವಾಗ ಮಾತಾಡ್ತಾ ಇರೋ ವಿಷಯ ಯಾವುದಪ್ಪ ಅಂತಂದರೆ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಸ್ಪರ್ಧಿಯಾಗಿ ಬಂದಿರುವ ಧರ್ಮ ಕೀರ್ತಿರಾಜ್ ಹೋಸ್ಟಾಗಿ ನಿಂತಿದ್ದ ಸುದೀಪ್ ಅವರ ಮುಂದೆನೇ ಈ ಒಂದು Challenging Star Darshan ಅವರ ಬಗ್ಗೆ ಹೇಳಿದ್ದಾರೆ. ಅದೇನು ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಹೌದು ಫ್ರೆಂಡ್ಸ್, ಆರನೇ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದ ಧರ್ಮ ಕೀರ್ತಿರಾಜ್ ಈ ಒಂದು ವೇದಿಕೆಯಲ್ಲಿ ನಿಲ್ಲಿಸಿ kiccha sudeep ಅವರು ಧರ್ಮ ಅವರ ಬಗ್ಗೆ, ಅಂದರೆ ಇವರ ಪಾಸ್ಟ್ ಮತ್ತು ಫ್ಯೂಚರ್ ಸಿನಿಮಾದ ಜೀವನದ ಬಗ್ಗೆ, ಕರಿಯರ್ ಬಗ್ಗೆ ಕೇಳ್ತಾ ಇದ್ರು. ಆಗ ಧರ್ಮ ಅವರು, ನಾನು ಒಬ್ಬ ಹಿರಿಯ ಕಲಾವಿದರ ಮಗನಾದರೂ ಕೂಡ ಸಹ ಗಾಂಧಿನಗರದಲ್ಲಿ ಸಾಕಷ್ಟು ಕಷ್ಟಪಟ್ಟಿದ್ದೇನೆ. ಈ ಬಿಗ್ ಬಾಸ್ ಮುಖಾಂತರವಾಗಿ ನಾನು ನನ್ನ ಕರಿಯರನ್ನು ಮತ್ತೆ ಸ್ಟಾರ್ಟ್ ಮಾಡ್ಕೋಬೇಕು ಅಂತ ಮಾಡಿದ್ದೇನೆ. ನನ್ನ ಲೈಫ್ಗೆ ಮತ್ತು ನನ್ನ ಕರಿಯರ್ಗೆ ಒಂದು ಹೆಸರು ಕೊಟ್ಟಿದ್ದು ತೂಗುದೀಪ ಪ್ರೊಡಕ್ಷನ್, ದರ್ಶನ್ ಅಣ್ಣ, ದಿನಕರ್ ಅಣ್ಣ ಹಾಗೂ ಈ ಒಂದು ದರ್ಶನ್ ಕುಟುಂಬ ನನ್ನ ಬೆನ್ನಿಗೆ ನಿಂತು ಸಾಕಷ್ಟು ಈ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಿದೆ ಅಂತಲೇ ಹೇಳ್ಬೋದು ಅಂತ kiccha sudeep ಅವರ ಮುಂದೆ ಈ ಒಂದು ದರ್ಶನ್ ಅವರನ್ನು ಹಾಡಿ ಹೊಗಳಿದ್ದಾರೆ ಅಂತಲೇ ಹೇಳ್ಬೋದು. ಈ ಜರ್ನಿಯ ಬಗ್ಗೆ kiccha sudeep ಅವರ ಮುಂದೆನೂ ಕೂಡ ಹಂಚಿಕೊಂಡಿದ್ದಾರೆ. ಇದನ್ನೆಲ್ಲ ಆಲಿಸಿದ ಕಿಚ್ಚ ಅವರು ಧರ್ಮ ಅವರನ್ನು ಮಾತಾಡಿಸಿ ಬಿಗ್ ಬಾಸ್ ಮನೆಗೆ ಅವರನ್ನು ಕಳಿಸಿಕೊಟ್ಟಿದ್ದಾರೆ. ಧರ್ಮ ಕೀರ್ತಿರಾಜ್ ಅವರು ಸ್ವರ್ಗದ ಕಾನ್ಸೆಪ್ಟ್ಗೆ ಆ್ಯಡ್ ಕೂಡ ಆಗಿದ್ದಾರೆ. ಇದಿಷ್ಟು ಈ ಒಂದು ವಿಡಿಯೋದ ಮಾಹಿತಿ. ವಿಡಿಯೋದಲ್ಲಿ ಕೊಟ್ಟಿರೋ ಮಾಹಿತಿ ನಿಮಗೆ ಇಷ್ಟ ಆಯಿತು ಅನ್ಕೋತೀವಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.